ಅಲ್ಲ ಗುರು, ಜಗತ್ತಲ್ಲಿ ಎಲ್ಲಿ ನೋಡಿದ್ರು ಯುದ್ಧ ಯುದ್ಧ ಯುದ್ಧ. ಆ ಕಡೆ Russia ಮತ್ತು Ukraine ಆಗ್ತಾ ಇದೆ, ಅದಿನ್ನೂ ನಿಂತಿಲ್ಲ ನಿಲ್ಲ, ಯಾವ ಸೂಚನೆಯೂ ಇಲ್ಲ. ಈ ಕಡೆ Israel ಮತ್ತು iran ಶುರುವಾಗಿದೆ, ಅದು ಕೂಡ ಹಾಗೆ. ಈ iran ಮೇಲೆ Israel ದಂಡೆತ್ತಿ ಹೋಗಿದೆಯಲ್ಲ, ಅವರು ಕೂಡ ವಾಪಸ್ ಕೊಡ್ತಾ ಇದ್ದಾರೆ, ಇವರು ಕೂಡ ವಾಪಸ್ ಕೊಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಎರಡೂ ದೇಶಗಳಲ್ಲಿ ಈ ಜನಸಾಮಾನ್ಯರು ಅಂತ ಇರ್ತಾರಲ್ಲ, ಮಿಲಿಟರಿಯನ್ನು ಹೊರತುಪಡಿಸಿ ಅವ್ರಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಈ ನಮ್ಮ ಭಾರತೀಯರು ಕೂಡ ಎಲ್ಲ ದೇಶದಲ್ಲೂ ಇದ್ದಾರೆ, ಅಂದರೆ ಎಲ್ಲ ದೇಶ ಮೀನ್ಸ್ ಎಲ್ಲ ದೇಶ. ಈ ಇರಾನಲ್ಲಿ ಕೂಡ ಸಾಕಷ್ಟು ವಿಶೇಷವಾಗಿ ವಿದ್ಯಾರ್ಥಿಗಳು ಅಲ್ಲಿ ಸ್ಟಡಿಗಂತ ಹೋಗಿದ್ರು. ನಮ್ಮ ಭಾರತ ಏನು ಮಾಡುತ್ತೆ, ನಮ್ಮ ಭಾರತೀಯರ ಸುರಕ್ಷತೆಗೆ ಮೊದಲು ಆದ್ಯತೆಯನ್ನು ನೀಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀವಿಬ್ಬರು ತಡ್ಕೊಂಡ್ಬಿಟ್ರೆ ನಮ್ಮವ್ರನ್ನ ನಾವು ಭಾರತ ಕರ್ಕೊಂಬಂದ್ಬಿಡ್ತೀವಿ ಅಂತ ಈ modi ಸರ್ಕಾರ ಏನು ಮಾಡ್ತು, ಇರಾನಿಗೆ ವಿಶೇಷವಾದ ವಿಮಾನನ ಕಳಿಸ್ತು. ಅಲ್ಲಿಂದ ವಿದ್ಯಾರ್ಥಿಗಳನ್ನ ಗುಡ್ಡೆ ಹಾಕ್ಕೊಂಡು ಭಾರತಕ್ಕೆ ತಂದು ನಿಲ್ಲಿಸ್ತು. ಅಂದರೆ ತಾಯಿ ಮನೆಗೆ ಬಂದಿದ್ದೀರಾ, ಸುರಕ್ಷಿತವಾಗಿದ್ದೀರಾ ಅನ್ನೋದೊಂದು ಈ ಜೀವ ಭಯದಿಂದ ಆರಾಮದಾಯಕ ಇದ್ದೀನಿ ಅನ್ನೋ ಥರದಲ್ಲಿ ಒಂದು ಫೀಲ್ ಬರೋ ಥರ ಮಾಡ್ತು. ಅಂದರೆ ಒಂದು ಸುರಕ್ಷೆಯನ್ನು ಕೊಡ್ತು. ಆದರೆ ಭಾರತಕ್ಕೆ ಬಂದ ಮೇಲೆ ವಿದ್ಯಾರ್ಥಿಗಳ ಮಾತನ್ನ ಕೇಳೋದೇ ಚಂದ. ಯಾಕಪ್ಪ ಅಂತ ಕೇಳಿದ್ರೆ, ಈಗ ವಿಮಾನ ನಿಲ್ದಾಣಕ್ಕೆ ಬಂದಿದಾರಲ್ಲ, ಅವರು ಕಾಶ್ಮೀರಿ ವಿದ್ಯಾರ್ಥಿಗಳಂತೆ. ಕಾಶ್ಮೀರದಿಂದ ಇರಾನಿಗೆ ಓದಕ್ಕೆ ಹೋಗಿದ್ರಂತೆ. ಏನನ್ನ ಓದಕ್ಕೆ ಹೋಗಿದ್ರು, ಎಷ್ಟು ಓದಿದ್ದಾರೆ ದೇವರನ್ನೇ ಗೊತ್ತಿಲ್ಲ. ಆದರೆ ಭಾರತಕ್ಕೆ ಬಂದ ಮೇಲೆ ಯುದ್ಧ ಪೀಡಿತ ಇರಾನ್ನಿಂದ ಭಾರತಕ್ಕೆ ಅತ್ಯಂತ ಸುರಕ್ಷಿತವಾಗಿ ಬಂದ ಮೇಲೆ ಅವರದ್ದು ವಾರಾಟ ಶುರುವಾಗಿದೆ. ಈ ಚಕಾರ ಎತ್ತದು ಅಂತಾರಲ್ಲ, ನಮ್ಮ ಕಡೆ ಒದರಾಡೋದು ಅಂತ ಕರೀತಾರೆ, ಆ ಒದರಾಟ ಶುರುವಾಗಿದೆ. ಏನಪ್ಪ ಅಂತ ಕೇಳಿದ್ರೆ, ನಾವು ಇರಾನಿಂದ ಬಂದಿರೋದು, ಇಲ್ಲಿ ನಮ್ಮನ್ನ welcome ಮಾಡೋಕ್ಕೆ ಯಾರೂ ಇಲ್ಲ. ಅರೆ, ನಮಗೆ ನಮ್ಮ ಮನೆಗಳಿಗೆ ಹೋಗೋಕ್ಕೆ ಬಸ್ ವ್ಯವಸ್ಥೆನ ಮಾಡಿದ್ದಾರೆ, ಬಸ್ ಚೆನ್ನಾಗಿಲ್ಲ, ಎ ಸಿ ಇಲ್ಲ, ಮತ್ತೇನೋ ಇಲ್ಲ. ಅರೇ,
अस्सलाम वालेकुम। हम वो स्टूडेंट्स हैं जो अभी अभी इवैक्यूएट होकर लैंड किए हैं India में, Delhi airport, Delhi International Airport. But from here we have nothing. We have हमें रीअश्योर किया गया था हमें uh, kashmir सेफली लैंड करेंगे, लेकिन यहाँ पे कोई नहीं है। जो ऑफिशियल्स यहाँ आए थे वो भी यहाँ नहीं है। हमें S R T C buses provide की गई है जिनमें हमें बोल रहे हैं ट्वेंटी आवर्स ट्रैवल करके आप kashmir जाओ। हम ऑलरेडी चार दिन से ट्रैवल कर रहे हैं। हमें हम उस सिचुएशन में नहीं है कि हम S R T C buses में kashmir जा सकते हैं। हमें रीअश्योर किया गया था आपको सेफली पहुंचाया जाएगा आपके घरों तक, लेकिन यहाँ पे as you can see no one is here और हमें अबेंडन किया गया है। We are we have no one to talk. And अभी अभी प्राइसेस टिकट्स की भी बहुत है, अबव ट्वेंटी थाउजेंड। सब सारे लोग उस चीज़ को अफोर्ड नहीं कर सकते। I personally I can't afford twenty thousand ticket right now, right here. So please we are requesting, हम बहुत थैंकफुल है गवर्नमेंट के, उन्होंने हमें यहाँ तक लैंड किया, लेकिन we request कर रहे हैं, हम रिक्वेस्ट कर रहे हैं अब अपनी गवर्नमेंट से हमारे लिए कुछ कीजिए।
ನೀವು ಭಾರತ ಪಾಕಿಸ್ತಾನ ಯುದ್ಧಕ್ಕೆ ಭಾರತದ ರಾಯಭಾರಿಯಾಗಿ ಹೋಗಿದ್ದಲ್ಲ, ನೀವು ಇರಾನಿಗೆ ಓದಕ್ಕೆ ಹೋಗಿದ್ರಿ. ಅಲ್ಲಿ ಯುದ್ಧ ಆಗ್ತಾ ಇದೆ. ಯುದ್ಧ ಅಂದಾಗ ಅದು ಕೇರಂ ಬೋರ್ಡ್ ಅಲ್ಲ, ಇಷ್ಟರ ಗ್ಯಾಪಲ್ಲೇ ಹೊಡಿಬೇಕು ಅಂತ. ಒಂದು ಮಿಸೈಲ್ ಆ ಕಡೆಯಿಂದ ಬಂದು ನಿಮ್ಮ ಹಾಸ್ಟೆಲಲ್ಲೋ ನಿಮ್ಮ ರೂಮಲ್ಲೋ ಬಿದ್ದರೆ ಕೂಡ ನಿಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅಂಥ ಜಾಗದಿಂದ ಈ ಜಗತ್ತಿನ ಅತ್ಯಂತ ಸುರಕ್ಷಿತ ದೇಶಗಳಲ್ಲಿ ಒಂದಾದ ಭಾರತಕ್ಕೆ, ಅಂದರೆ ನಿಮ್ಮ ತಾಯಿ ಮನೆ ಕರ್ಕೊಂಬಂದಾಗ ಬಸ್ ಸರಿ ಇಲ್ಲ, ಸ್ವಾಗತ ಕೋರ್ಲಿಲ್ಲ, ಯಾರು ಬಂದು ಮಾಲೆ ಹಾಕಲಿಲ್ಲ, ಈ ಕೈಗೆ ಹೂ ಕೊಡಲಿಲ್ಲ, ಹಣ್ಣಿಂದು ಬುಟ್ಟಿ ಕೊಟ್ಟು welcome to India ಅಂತ ಹೇಳಿಲ್ಲ. ಅರ್ರೇ, ನಿಮಗೆ ಅಷ್ಟೊಂದು ಬೇಜಾರಿದ್ದಿದ್ರೆ ಮುಂಚೆನೇ ಕೇಳ್ಬಿಡ್ಬೇಕಿತ್ತು. ಅಲ್ಲಿ ನಿಮ್ಮನ್ನು ಕರ್ಕೊಂಬರೋಕ್ಕೆ ಒಂದು ವಿಮಾನ ಬಂದಿತ್ತಲ್ಲ ಭಾರತದ್ದು, ಸರ್ ನಾವು ಭಾರತದ ಏರ್ಪೋರ್ಟಿಗೆ ಹೋದಾಗ ನಮ್ಮನ್ನು ಸ್ವಾಗತ ಮಾಡೋಕ್ಕೆ ಯಾರು ಬರ್ತಾರೆ, ಹಾಗೆ ನಮಗೆ ಶಾಲ್ ಹಾಕಿ ಮಾಲೆಯನ್ನು ಹಾಕೋರು ಯಾರಿರ್ತಾರೆ, ಅಂಥದ್ದೊಂದು ಸ್ವಾಗತ ಇಲ್ಲ ಅಂತ ಇದ್ದರೆ ಈಗಲೇ ಹೇಳ್ಬಿಡಿ, ನಾವು ಯಾವುದೇ ಕಾರಣಕ್ಕೂ India ಗೆ ಕಾಲಿಡಲ್ಲ, ಇರಾನಲ್ಲೇ ಇರ್ತೀವಿ ಅಂತ. ಅಂಥದ್ದೊಂದು ಒಂದು ನಿರ್ಧಾರವನ್ನು ನೀವು ತಗೋಬೇಕಾಗಿತ್ತು. ಜೀವ ಉಳಿದಿದ್ದು ದೊಡ್ಡದು ಅಂದ್ಕೊಳ್ಳೋದು ಬಿಟ್ಟು ಭಾರತಕ್ಕೆ ಬಂದಿದ್ದೀವಿ, ಸೇಫ್ ಆಗಿದ್ದೀವಿ ಅಂತ ಗೊತ್ತಾದ ಮೇಲೆ ಇಲ್ಲಿ ಸರ್ಕಾರದ ಮೇಲೆ ಗೂಬೆ ಕೂರ್ಸಕ್ಕೆ ನೋಡ್ತಿರಲ್ಲ, ನಿಮಗೆ ಯೋಗ್ಯತೆ ಇಲ್ಲದೇ ಇದ್ರೂ ಕೂಡ ಸಸ್ತಾ ಚಟಗಳಿಗೆ ಸರ್ಕಾರ ದುಡ್ಡು ಖರ್ಚು ಮಾಡಬೇಕಿತ್ತು ಅಂತ ಹೇಳ್ತಿರಲ್ಲ. ನೀವು ಬಂದಿದ್ದು ಯುದ್ಧ ಪೀಡಿತ ಜಾಗದಿಂದ, ಯುದ್ಧ ಮಾಡಿ ಅಲ್ಲ. ಇದನ್ನ ನೀವು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ನನಗೆ ಸರಿಯಾಗಿ ನೆನಪಿದೆ, ಈ Russia ಮತ್ತು Ukraine ಯುದ್ಧ ಆಗ್ತಾ ಇರುವಾಗ Ukraine ನಿಂದ ಸೇಮ್ ನಮ್ಮ ಭಾರತೀಯ ವಿದ್ಯಾರ್ಥಿಗಳನ್ನು, ಭಾರತದ ಬೇರೆ ಬೇರೆ ರಾಜ್ಯದ ಎಲ್ಲ ರಾಜ್ಯದ ವಿದ್ಯಾರ್ಥಿಗಳನ್ನು ಕೂಡ ಅತ್ಯಂತ ಸುರಕ್ಷಿತವಾಗಿ ಕರ್ಕೊಂಬರಲಾಯಿತು. ಅದರಲ್ಲಿ ದಾಳಿಯಲ್ಲಿ ಒಬ್ಬ ಭಾರತೀಯ ವಿದ್ಯಾರ್ಥಿ ಸತ್ತೋದ ಬಿಡಿ. ಇಲ್ಲಿ ಬಂದಾಗ ನಮ್ಮ ಬೆಂಗಳೂರನ್ನೇ ಅದ್ಯಾವುದೋ ಗಿರಿನಗರದಲ್ಲಂತೆ, ಅವನ ಹೆಸರು ಮರೆತುಬಿಟ್ಟಿದ್ದೀನಿ, ಯಾವುದೋ ಒಂದು ವಿಡಿಯೋ ಮಾಡಿದ್ದೆ. ಆಯಪ್ಪ ಒಂದು ಧಮಕಿಯನ್ನು ಹಾಕಿದ್ದ. ಏನಪ್ಪ ಅಂತ ಕೇಳಿದ್ರೆ, ಎಲ್ಲಿ ನಮಗೆ ಇಂತಿಷ್ಟು ಈ ಸವಲತ್ತುಗಳನ್ನು ಸರ್ಕಾರ ಕೊಡದೇ ಇದ್ರೆ ನಾನು ವಾಪಸ್ Ukraine ಗೆ ಹೋಗ್ಬಿಡ್ತೀನಿ ಅಂತ. ಅಯ್ಯೋ ದೇವರೇ, ಈ kashmir ವಿದ್ಯಾರ್ಥಿಗಳು ನಾನು ಕೇಳೋದು ಅದನ್ನೇ, ನಿಮ್ಮನ್ನು ಯಾರೂ ತಡೆ ಹಿಡಿದಿಲ್ಲ, ಹೋಗಬೇಡಿ ಅಂತ ಕಾಲಿಗೆ ಬಿದ್ದಿಲ್ಲ. ನಿಮಗೆ ಭಾರತದಲ್ಲಿ ಕಷ್ಟ ಆದರೆ ಎಲ್ಲಿದ್ರಲ್ಲ ಅಲ್ಲಿಗೆ ಹೋಗಿ, ನೀವು ಸ್ವತಂತ್ರರು, ಭಾರತ ಅದಕ್ಕೆ ಅವಕಾಶವನ್ನು ಕೊಟ್ಟಿದೆ. ಯುದ್ಧದಲ್ಲಿ ನಿಮ್ಮ ಶಕ್ತಿಯನ್ನು, ನಿಮ್ಮ ಸಾಮರ್ಥ್ಯವನ್ನು, ನಿಮ್ಮ ಚಾಕಚಕ್ಯತೆಯನ್ನು ಬಳಸ್ಕೊಂಡು ಸರ್ವೈವ್ ಆಗಿ. ಆದರೆ ಅಲ್ಲಿ ಹೋದ್ಮೇಲೆ ಏನೋ ಜೀವ ಹೋಯ್ತು, ಏನು ಮಾಡೋದು, ನನ್ನ ಪಾಡಿಗೆ ನಾನು ನಿಂತಿದ್ದೆ, ಪಕ್ಕದಲ್ಲಿ ಒಂದು ಮಿಸೈಲ್ ಬಂದು ಡಮ್ ಅಂತು, ತಲೆ ಅಲ್ಲಿದೆ, ಇನ್ನೊಂದೆಲ್ಲೋ ಅಲ್ಲಿದೆ, ಈ ಥರ ಆಗ್ಬಿಡ್ತು, ಇದಕ್ಕೆ ಕೂಡ ಭಾರತ ಸರ್ಕಾರ ಕಾರಣ, ಇಂಥದ್ದೆಲ್ಲ ಮಾತು ಆಮೇಲೆ ಬರಬಾರ್ದು. ಆ ಥರ ಬರಬಾರ್ದು. ನಾವಂತೂ ಮಾತಾಡೋಕ್ಕೆ ಇರಲ್ಲ, ಸತ್ತೋದ್ಮೇಲೆ ನಮ್ಮ ಮನೆಯವರು ಕೂಡ ಈ ಥರ ಮಾತಾಡಬಾರ್ದು ಅಂತ ಒಂದು ಬಾಂಡ್ ಪೇಪರ್ನ ಬರ್ಕೊಟ್ಟು ಹೊರಟು ಬಿಡಿ. ನಿಮಗೆ ಜಗತ್ತಿನ ಯಾವ ದೇಶ ಅತ್ಯಂತ ಸುರಕ್ಷಿತವಾಗಿದೆ, ಯಾವ ದೇಶ ಅತ್ಯಂತ ಕಂಫರ್ಟ್ ಆಗಿದೆ, ಯಾವ ದೇಶದಲ್ಲಿ ನೀವು ನಿರಾಳರಾಗಿ ಬದುಕಬಲ್ಲಿರಿ, ಆ ದೇಶವನ್ನು ಆಯ್ಕೆ ಮಾಡಿಕೊಳ್ಳಿ, ಅಲ್ಲಿಯೇ ಹೋಗಿ ಬದುಕಿ. ಯಾರೂ ಕೂಡ ಒತ್ತಡವನ್ನು ಹಾಕಿಲ್ಲ. ಆದರೆ ಭಾರತ ಸರ್ಕಾರ ಏನು ಯೋಚನೆ ಮಾಡ್ತು, ಪಾಪ ನಮ್ಮ ಹುಡುಗರು ಇರಾನಿಗೆ ಹೋಗಿದ್ದಾರೆ, ಕಷ್ಟಪಟ್ಟು ಓದ್ತಾ ಇದ್ದಾರೆ, ಅವರದ್ದು ಪೌರತ್ವ ಇರೋದು ಭಾರತದ್ದೇ, ಅಲ್ಲಿ ಸ್ಟೂಡೆಂಟ್ ವೀಸಾದಲ್ಲೋ ಏನೋ ಹೋಗಿ ಏನೋ ಎಜುಕೇಷನ್ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಯುದ್ಧ ಶುರುವಾಗಿದೆ. ಯುದ್ಧ ಶುರುವಾದಾಗ ನಮ್ಮವರಿಗೆ ಸಮಸ್ಯೆ ಆಗಬಾರ್ದು, ಈ ಸಾವು ನೋವುಗಳಲ್ಲಿ ನಮ್ಮವರ ಹೆಸರು ಬರಬಾರ್ದು. ಹೀಗಾಗಿ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಿಮಾನವನ್ನು ಇರಾನಿಗೆ ಕಳಿಸಿ ಅಲ್ಲಿಂದ ನಮ್ಮವರನ್ನು ಸುರಕ್ಷಿತವಾಗಿ ಭಾರತಕ್ಕೆ ಕರ್ಕೊಂಡ್ಬರ್ಬೇಕು. ಇಷ್ಟನ್ನು ಮಾತ್ರ ಭಾರತದ ಸರ್ಕಾರ ಆಲೋಚನೆ ಮಾಡಿತ್ತು. ಆದರೆ ನಿಮ್ಮ ನಿರೀಕ್ಷೆ ಹೇಗಿದೆ ಅಂದರೆ, ಅಯ್ಯೋ ಅಯ್ಯೋ ಅಯ್ಯೋ, ಏರ್ಪೋರ್ಟಲ್ಲಿ ಸಾರ್ ವಿಮಾನ ಇಳಿತಿದ್ದೀನಿ, ರೆಡ್ ಕಾರ್ಪೆಟೇ ಹಾಸಿಲ್ಲ ಸಾರ್, ಕಾಲಿನೆಲ್ಲ ಬರ್ತಾ ಇದ್ದೀನಿ, ಪನ್ನೀರ್ ಚಿಮುಕ್ಸೋರೇ ಇಲ್ಲ ಸಾರ್, ಅಲ್ಲಿ ಪುಷು ಪುಲ್ಲು ಅಂತ ಬರ್ತಿದ್ದೆ ಡೋರಿಗೆ, ನಾವೇ ಪುಷ್ ಮಾಡ್ಕೊಂಡು ಬಂದಿರೋದು ಸಾರ್, ಯಾರು ಕೂಡ ಡೋರ್ ಓಪನ್ ಮಾಡೋಕ್ಕೆ ಇಲ್ಲ ಸಾರ್, ಎಷ್ಟೊಂದು ಡಾಕ್ಯುಮೆಂಟ್ಸ್ ಕೇಳಿದ್ರ ಗೊತ್ತಾ ಸಾರ್, ಇರಾನಲ್ಲಿ ಓದಿದ್ದು ಹೌದಾ ಅಲ್ವಾ ಅಂತ ನಾವು ಶುರುವಲ್ಲೇ ಕೇಳಿದ್ವಿ ಸಾರ್, ಇಲ್ಲಿ ಭಾರತಕ್ಕೆ ಬಂದ ಮೇಲೆ ಕೂಡ ಮತ್ತೆ ಕ್ರಾಸ್ ಚೆಕ್ ಮಾಡಿದ್ರು ಸಾರ್. ಅರ್ರೇ, ಇಲ್ಲಿ ಒಂದು ರೂಲ್ಸ್ ಇದೆ, ಅದು ಅದೇ ಥರ ನಡಿಬೇಕು. ಇದು ಯಾವುದೋ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲ, ಲೋಕಲ್ಲು ಯಾವುದೋ ಒಂದು ಈ ಟ್ರಾನ್ಸ್ಪೋರ್ಟ್ ಇರುತ್ತಲ್ಲ ಅದಲ್ಲ, ಇದು ವಿಮಾನ. ನೀವು ಇರಾನಿಗೆ ಹೋಗಿದ್ದೀರಾ ಅಂದರೆ ಜಟ್ಕಾ ಗಾಡಿಲಂತೂ ಹೋಗಿರಲ್ಲ, ವಿಮಾನದಲ್ಲೇ ಹೋಗಿರ್ತೀರ. ಒಂದು ಏರ್ಪೋರ್ಟಲ್ಲಿ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಹಾಗೆ ಈ ಸಾಮಾನ್ಯವಾಗಿ ಬಂದವರಿಗೂ ವಿಶೇಷವಾದ ವಿಮಾನದಲ್ಲಿ ಇಂಥ ವಿಶೇಷ ಸಂದರ್ಭಗಳಲ್ಲಿ ಬಂದವರಿಗೂ ವ್ಯತ್ಯಾಸ ಇರುತ್ತೆ. ಭಾರತಕ್ಕೆ ಬಂದ್ವಾ, ಸೇಫ್ ಆಗಿದ್ದೀವಾ, ಹೆಂಗೋ ಒಂದು ಕಾರನ್ನೋ ಅಥವಾ ಟ್ಯಾಕ್ಸಿನೋ ಬಸ್ಸಲ್ಲೋ ಟ್ರೈನಲ್ಲೋ ಮನೆಗೆ ಹೋದ್ವಾ ಅನ್ನೋದನ್ನು ನೋಡೋದು ಬಿಟ್ಟು, ನಮಗಿಲ್ಲಿ ಸ್ವಾಗತಕ್ಕೆ ಯಾರೂ ಇಲ್ಲ, ನಮಗೆ ಬಸ್ ಕೊಟ್ಟಿದ್ದಾರೆ, ಅದಕ್ಕೆ ಎ ಸಿ ಇಲ್ಲ, ಆ ಗ್ಲಾಸ್ ಒಂದು ಜಾಮ್ ಆಗಿಬಿಟ್ಟಿದೆ, ಎಳೆಯೋಕ್ಕೆ ಬರ್ತಾ ಇಲ್ಲ, ನನಗೆ ಬೇರೆ ವಾಮಿಟ್ ಬಂದಂಗಾಗುತ್ತೆ, ಇಂಥದ್ದೆಲ್ಲ ಈ ಚಿಲ್ಲರೆ ಮಾತನ್ನು ಆಡೋದು ಬಿಡಿ. ಯಾಕೆಂದರೆ ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ನಿಮ್ಮ ಸವಲತ್ತು, ನಿಮ್ಮ ಕಂಫರ್ಟ್ಗಿಂತ ನಿಮ್ಮ ಜೀವ ಅನ್ನೋದು ತುಂಬ ದೊಡ್ಡದು. ಜೀವ ಇದ್ದರೆ ನಾಳೆ iran ಎಲ್ಲ ರೀತಿಯಲ್ಲಿ ಸರಿಯಾಗಿದ್ದೀವಿ, ಯುದ್ಧ ಎಲ್ಲ ಬಿಟ್ಟಿದ್ದೀವಿ ಅಂತ ಮೊದಲಿನ ಥರ ಆದರೆ ಮತ್ತೆ ನೀವು ಯಾವ ಕಾಲೇಜಲ್ಲಿ ಓದ್ತಾ ಇದ್ರಲ್ಲ ಅಲ್ಲಿಗೆ ಹೋಗಿ ಓದಬಹುದು, ಅದಕ್ಕೆ ಅವಕಾಶ ಇದೆ. ಆದರೆ ಇಂಥ ಸಂದರ್ಭದಲ್ಲಿ, ಯುದ್ಧದ ಸಂದರ್ಭದಲ್ಲಿ ನೀವು ಸ್ವಲ್ಪ ಈ ತಾಳ್ಮೆಯನ್ನು ವಹಿಸಬೇಕಾಗುತ್ತೆ. ತ ತ ತಾಳ್ಮೆ, ತೀ ತಿ ಎಲ್ಲವನ್ನು ಮುಚ್ಚಿಕೊಂಡು ಈ ಜೀವ ಉಳಿದಿದ್ದಕ್ಕೆ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಿ, ನಿಮ್ಮನ್ನು ಕರ್ಕೊಂಬರೋದಕ್ಕೆ ಅವರು ಒಂದು ರೂಪಾಯಿ ಕೂಡ ನಿಮ್ಮಿಂದ ಪಡೆದಿರಲ್ಲ, ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾಗೆ ಲಕ್ಷಾಂತರ ರೂಪಾಯಿ ಖರ್ಚಾಯ್ತಲ್ಲ ನಿಮ್ಮನ್ನು ಕರ್ಕೊಂಬರೋಕ್ಕೆ, ವಿಮಾನಿಗೆ ನೀರು ಹಾಕಿ ಓಡಿಸೋದಿಲ್ಲ, ಭಾರತೀಯರ ತೆರಿಗೆ ದುಡ್ಡಿಂದ ನಿಮ್ಮನ್ನು ಬಚಾವ್ ಮಾಡಿದ್ದಾರೆ. ಸಾಧ್ಯ ಆದರೆ ಈ ನಾವು ಇರಾನಲ್ಲಿದ್ದರೂ ಕೂಡ ಭಾರತೀಯರ ಟ್ಯಾಕ್ಸ್ ದುಡ್ಡು ನಮ್ಮನ್ನು ಉಳಿಸಿದೆ ಅಂತ ಇಡೀ ಭಾರತಕ್ಕೆ ನಿಮ್ಮ ಮನಸ್ಸಿಂದ ಒಂದು ಧನ್ಯವಾದವನ್ನು ಹೇಳಿ. ನನಗೆ ಗೊತ್ತಿಲ್ಲ, ಕಾಶ್ಮೀರದ ಹುಡುಗರು ಈ ಥರ ಮಾತಾಡಿದ್ದಾರೆ ಅಂದರೆ ಅಲ್ಲಿ ಮನೆಯವರು ಕೂಡ ತುಂಬ ಅಜೀಬಾಗೇ ಇರ್ತಾರೆ. ಯಾಕೆಂದರೆ modi ಅವರು ಹೇಳಿದರು ಆರ್ಟಿಕಲ್ ತ್ರೀ ಸೆವೆಂಟಿ ಹೋದ ಮೇಲೆ kashmir ತುಂಬ ಬದಲಾಗಿದೆ ಅಂತ. ಅವರು ಹೇಳ್ದಂಗೆ ಖಂಡಿತವಾಗಿ kashmir ಬದಲಾಗಿದೆ, ವಾತಾವರಣ ಬದಲಾಗಿದೆ, ಅಲ್ಲಿ ವ್ಯಾಪಾರ ವಹಿವಾಟು ಜಾಸ್ತಿ ಆಗಿದೆ, ಪ್ರವಾಸೋದ್ಯಮಕ್ಕೆ ಉತ್ತೇಜನ ಸಿಗ್ತಾ ಇದೆ. ಆದರೆ ಕಾಶ್ಮೀರದಲ್ಲಿ ಇರುವ ಕೆಲವು ಕಲಬೆರಕೆ ನನ್ನ ಮಕ್ಕಳಿಗೆ ಮಾತ್ರ ಅವರ ಮೈಂಡ್ ಸೆಟ್ ಚೇಂಜ್ ಆಗಿಲ್ಲ. ಅಲ್ಲಿ Israel ಇರಾನಿಗೆ ಹೊಡಿತಾ ಇದೆಯಂತೆ, ಇಲ್ಲಿ ಬೀದಿಗೆ ಬಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರಂತೆ, I stand with Iran ಅಂತ. ನೀವು ಕಾಶ್ಮೀರದಲ್ಲಿ ನಿಂತ್ಕೊಂಡು I stand with Iran ಅಂದರೆ ಆಗಲ್ಲ ಅಣ್ಣ. ಯಾವುದಾದ್ರೂ ಒಂದು ವಿಶೇಷವಾದ ವಿಮಾನ ಇದೆಯಾ ಅಂತ ನೋಡಿ ಇರಾನಿಗೆ ಹೋಗಿ, ಇರಾನಲ್ಲಿ ಹೋಗಿ ನೀವು ಅಲ್ಲಿ ದೀಪಾವಳಿ ಹಬ್ಬ ಆಗ್ತಾ ಇರುತ್ತೆ ಆಕಾಶದಲ್ಲಿ. ಆ ಹಬ್ಬ ಎಲ್ಲ ಆಕಾಶದಲ್ಲಿ ನೋಡೋಕ್ಕೆ ಚಂದ. ಅದು ನಮ್ಮ ಕಡೆ ಸುರ್ಬಾಣ ಅಂತ ಕರಿತೀವಿ, ಕೆಳಗಡೆ ಬೆಂಕಿ ಹಚ್ಚಿದ ಮೇಲೆ ಸುಯ್ ಅಂತ ಹೋಗಿ ಡಮ್ ಒಂದು ಚಟ್ರ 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 ಆಗುತ್ತಲ್ಲ ಅದು. ಅದು ಮೇಲೆ ಮಾತ್ರ ಡಮ್ ಅನ್ನಲ್ಲ, ಕೆಳಗಡೆ ಬಂದು ಡಮ್ ಅಂದಾಗ ಸುತ್ತಲಿನ ಜಾಗ ಒಂದು ಬಾವಿ ಆಗುತ್ತೆ. ಸೊ ಅಂಥದ್ನೆಲ್ಲ ನೋಡಬೇಕು, ಅಂಥ ಸಮಯದಲ್ಲಿ ಇರಾನಿನ ಜೊತೆಗೆ ಇರಬೇಕು ಅಂತ ಅನಿಸಿದರೆ ನೀವು ಕಾಶ್ಮೀರದಲ್ಲಿ ಪ್ರತಿಭಟನೆ ಮಾಡೋದ್ರಿಂದ ಯಾವ ಪ್ರಯೋಜನ ಕೂಡ ಇಲ್ಲ. ನಿಮ್ಮ ಕೂಗು Israel ಗೆ ಕೂಡ ಮುಟ್ಟೋದಿಲ್ಲ. Israel ನಿಮ್ಮ ಕೂಗನ್ನು ಕೇಳಿದರೂ ಕೂಡ ಏನೋ ನಿಮ್ಮ ಪ್ರತಿಭಟನೆಯನ್ನು ಇಂಟರ್ನ್ಯಾಷನಲ್ ಮಾಧ್ಯಮಗಳು ಕವರೇಜ್ ಮಾಡಿ Israel ಗೆ ತೋರಿಸಿದ್ರು ಕೂಡ ಅವರು ಜಪ್ಪಯ್ಯ ಅಂದರೂ ಕಿವಿ ಮೇಲೆ ಹಾಕೊಳ್ಳೋದಿಲ್ಲ. ಹಾಗಾಗಿ I stand with Iran ನೀವು ಕಾಶ್ಮೀರದಲ್ಲಿ ನಿಂತ್ಕೊಂಡ್ರೆ ವರ್ಕ್ ಆಗೋದಿಲ್ಲ. ಏನು ಮಾಡಬೇಕು? ಯಾವುದಾದ್ರೂ ವಿಮಾನ ಇದೆ ಅಂತ ನೋಡಿಕೊಂಡು ಇರಾನಿಗೆ ಹೋಗಬೇಕು. ಹಾಗೆ ಈಗ ಸದ್ಯ ನಿಮ್ಮ ಮನೆ ಮಕ್ಕಳು ಕಾಶ್ಮೀರದ ವಿದ್ಯಾರ್ಥಿಗಳು ಇರಾನಿಂದ ಬಂದಿದ್ದಾರೆ, ಅವ್ರಿಗೆ ಪಾಪ ಏನೋ ಒಂದು ಸ್ನಾನ ಗೀನ ಆದಮೇಲೆ ಒಂದು ಒಳ್ಳೆ ಊಟ ಕೊಡಿಸಿ, ಹಾಗೆ ಅದಾದಮೇಲೆ iran ಹಾಗೂ Israel ನ ಸಂಘರ್ಷದ ಬಗ್ಗೆ, ಈ ತಡೆಯೋದ್ರ ಬಗ್ಗೆ ಏನು ಮಾಡಬಹುದು, ಮತ್ತೆ ಟ್ರಂಪ್ ಅವರಿಗೆ ಕಾಲ್ ಮಾಡಿ ಈ ಸೀಸ್ ಫೈರ್ ಕದನ ವಿರಾಮ ಘೋಷಿಸೋಕೆ ಏನಾದರೂ ಹೇಳೋದಾ, ಈ ಥರದ ಬಗ್ಗೆ ಯೋಚನೆ ಮಾಡಿ. ಯಾಕೆಂದರೆ ಗ್ರೌಂಡ್ ರಿಯಾಲಿಟಿ ನಿಮಗಿಂತ ಚೆನ್ನಾಗಿ ಇರಾನಿನಿಂದ ಬಂದಿರುವ ನಿಮ್ಮ ಮಕ್ಕಳಿಗೆ ಗೊತ್ತಾಗುತ್ತೆ. ಏನು ಹೇಳ್ತೀರಾ? ಜೈ ಶ್ರೀರಾಮ್.